ನಿತ್ಯಾನಂದನ ಒಂದು ಸುದ್ದಿ, ಆಫ್ಟರ್ ಲಾಂಗ್ ಟೈಮ್ ಈ ಹೆಸರನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಭಾರತದಿಂದ ಪಲಾಯನ ಮಾಡಿ ಅಲ್ಲಿ ಯಾವುದೋ ಒಂದು ದೇಶ ಕೈಲಾಸ ಅಂತ ಮಾಡ್ಕೊಂಡು ನಂದೇ ಪಾಸ್ಪೋರ್ಟು ನಂದೇ ಕರೆನ್ಸಿ ನಾನೇ ವೀಸಾ ಕೊಡ್ತೀನಿ ಅಂತ ಹೊರಟಿದ್ದ ನಿತ್ಯಾನಂದ ದಕ್ಷಿಣ ಅಮೆರಿಕಾದ ಬೊಲಿವಿಯಾದಲ್ಲಿ ಭೂಕಬಳಿಕೆಯ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಭೂಕಬಳಿಕೆ ಅಂದರೆ ಎಕರೆ 2 ಎಕರೆ ಅಲ್ಲ, ಇದು 3,900 ಚದರ ಕಿಲೋಮೀಟ್ರು. 3,900 ಚದರ ಕಿಲೋಮೀಟರ್ ಭೂಮಿಯನ್ನು 1,000 ವರ್ಷಗಳ ಲೀಸ್ಗೆ ಅಲ್ಲಿನ ಬುಡಕಟ್ಟು ಸಮುದಾಯದವರಿಂದ ಬರೆಸ್ಕೊಂಡಿದ್ದಂಥ ಆರೋಪ ಇದು. 3,900 ಚದರ ಕಿಲೋಮೀಟರ್ನ 1,000 ವರ್ಷಗಳ ಲೀಸು ಅಂದರೆ ಎಷ್ಟು ತಲೆಮಾರುಗಳು ಹೋಗ್ಬೇಕು ಅವ್ರದ್ದು. ಅದನ್ನು ಬರೆಸ್ಕೊಂಡು ದುಡ್ಡು ಕೊಡ್ತಾ ಇದ್ದ. ದುಡ್ಡಾದರೂ ಎಷ್ಟು ನಿಮಗೆ ಡಾಲರ್ ಲೆಕ್ಕದಲ್ಲಿ ಹೇಳಿದ್ರೆ $10,800 ಏನೋ, $10,800 ಅಂತೆ ಡಾಲರ್ ಲೆಕ್ಕದಲ್ಲಿ. ರೂಪಾಯಿ ಲೆಕ್ಕಕ್ಕೆ ಬಂದರೆ ಒಂದು ವರ್ಷಕ್ಕೆ 3,900 ಚದರ ಕಿಲೋಮೀಟರ್ ಭೂಮಿಗೆ 9 ಲಕ್ಷ ರೂಪಾಯಿ, 8,96,000 ರೂಪಾಯಿ ಬರೆಸ್ಕೊಂಡು ಅಗ್ರಿಮೆಂಟು ಹಾಕಿಸ್ಕೊಂಡ್ಬಿಟ್ಟಿದ್ನಂತೆ. ಬೊಲಿವಿಯಾ ಸರ್ಕಾರಕ್ಕೆ ಗೊತ್ತಾಗಿದೆ ಇದು. ಫಸ್ಟ್ ಆಫ್ ಆಲ್ ಬುಡಕಟ್ಟು ಸಮುದಾಯದವರಿಂದ ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದು, 1,000 ವರ್ಷಕ್ಕೆ ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದು. ಎಕರೆಗೆ ಪೈಸಾ ಲೆಕ್ಕ ಬೀಳುತ್ತದು. ನೀವು ಎಕರೆ ಎಕರೆ ಅಂತ ತೆಗಿಯಕ್ಕೆ ಹೋದರೆ ಒಂದು ವರ್ಷಕ್ಕೆ 3,900 ಸ್ಕ್ವೇರ್ ಕಿಲೋಮೀಟರ್ಗೆ 9 ಲಕ್ಷ ಅಂದರೆ ಎಷ್ಟು ಬಂತ್ರಿ? 8,94,000 ಅಂದರೆ ಪೈಸೆ ಪೈಸೆ ಬೀಳುತ್ತೆ ಎಕರೆಗೆ. ಅದು ಬೊಲಿವಿಯಾ ಸರ್ಕಾರಕ್ಕೆ ಗೊತ್ತಾಗಿ ಆಗಿರುವ ಅಷ್ಟು ಅಗ್ರಿಮೆಂಟ್ಗಳನ್ನು ಗೌರ್ಮೆಂಟ್ ರದ್ದು ಮಾಡಿದೆ. ಎಲ್ಲವೂ ರದ್ದು. ಯಾರ್ಯಾರು ಹೋಗಿ ನಿತ್ಯಾನಂದನ ಕಡೆಯಿಂದ ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ರಲ್ಲ ಅವರನ್ನು ಇಮಿಡಿಯೇಟಾಗಿ ದೇಶ ಬಿಡಬೇಕು ಅಂತ ಹೇಳಿದೆ. ದೇಶದಿಂದ ಹೊರಗೆ ಹಾಕ್ತಾರಂತೆ. ಒಂದು 20 ಜನರನ್ನ ಅರೆಸ್ಟ್ ಮಾಡಿ ಕೂಡಿಸ್ಕೊಂಡಿದ್ದಾರೆ. ದೊಡ್ಡ ಕಾಡಾಗತ್ತೆ. ನಿಮಗೆ ಲೆಕ್ಕ ಅಂದರೆ ಇಡೀ ದಿಲ್ಲಿ ಇದೆಯಲ್ಲ 3 ಪಟ್ಟು, ದಿಲ್ಲಿಯ 3 ಪಟ್ಟು, ಬೆಂಗಳೂರಿನ 5 ಪಟ್ಟಾಗತ್ತೆ, ಮುಂಬೈನ 6 ಪಟ್ಟಾಗತ್ತೆ. 3,900 ಚದರ ಕಿಲೋಮೀಟ್ರು ಅಂದರೆ ಅಷ್ಟು ಭೂಮಿಯನ್ನು ಅಲ್ರಿ. ನಾವು 99 ವರ್ಷದ ಅಗ್ರಿಮೆಂಟು ಅಂದರೆ ಗಾಬರಿ ಆಗ್ತೀವಿ, 99 ವರ್ಷನ ಅಂತ. 1,000 ವರ್ಷಕ್ಕೆ ಅಗ್ರಿಮೆಂಟ್ ಹಾಕಿಸ್ಕೊಳಕ್ಕೆ ಹೋಗಿದ್ದಾನಲ್ಲ ಇವನು, ಮೆಚ್ಚಬೇಕು ಒಂದು. ಅದೆಲ್ಲ ಆದಮೇಲೂ ನಿಮ್ಮ ಕೈಲಾಸ ಎಲ್ಲಿದೆ ಅನ್ನೋದೇ ಕನ್ಫ್ಯೂಷನ್ ಇದೆ. ಯಾವ ದೇಶವೂ ನಮ್ಮ ದೇಶದ ವ್ಯಾಪ್ತಿಯಲ್ಲಿ ಕೈಲಾಸ ಅನ್ನೋದೊಂದಿದೆ ಅಂತ ಹೇಳೋದಿಲ್ಲ. ವೆಬ್ಸೈಟ್ ಇದೆ ಅವ್ರದ್ದೊಂದು, ವೀಸಾಗೆ ಅಪ್ಲಿಕೇಶನ್ ಹಾಕಬೇಕು. ನಾನು ಹಾಕಿದ್ದೆ ಒಂದು ಅಪ್ಲಿಕೇಶನ್, ಸುಮ್ಮನೆ ನೋಡೋಣ ಏನಂತಾರೆ ಅಂತ. ಗಾಬರಿ ಆಗ್ಬಿಟ್ರು ಅನ್ಸುತ್ತೆ ಅವ್ರು ನನ್ನ ಹೆಸರನ್ನು ನೋಡಿ. ವಾಪಸ್ ಅವರಿಂದ ರಿಪ್ಲೈನೇ ಬರಲಿಲ್ಲ. 2019ರಲ್ಲಿ ದೇಶ ತೊರೆದಂಥವನು ಈಗ ಏನೇನೋ ಮಾಡ್ತಿದ್ದಾನೆ. ಇದ್ರದ್ದು ನಾಳೆ ಒಂದು ಅರ್ಧ ಗಂಟೆ ಮಾಡೋಣ, ಇದನ್ನ ನೋಡೋಣ ಇದೇನೇನು ಆಗಿದೆ ಅಂತ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.